ಇನ್ಮೇಲೇನಿದ್ರು ಸಾಧಿಸೋ ಹಠ, ದುಡ್ಡು ಮಾಡೋ ಚಟ ಅಷ್ಟೇ. No emotions, only conclusions. ನೀವು ಒಳ್ಳೆಯವರಾಗಿದ್ರೆ, ಸತ್ಯವಂತರಾಗಿದ್ರೆ ನಿಮ್ಮ ಜೊತೆ ಯಾರೂ ಸೇರೋದಿಲ್ಲ, ನೀವು ಒಂಟಿಯಾಗೇ ಇರ್ತೀರಾ. ಆದ್ರೆ ನಿಮ್ಮ ಒಳ್ಳೆಯ ಗುಣವನ್ನು ಆ ದೇವರು ಮೆಚ್ಚಿ ನಿಮಗೆ ಒಳ್ಳೆಯ ಆದರ್ಶ ವ್ಯಕ್ತಿಯನ್ನು ನೀಡೇ ನೀಡ್ತಾನೆ. ನಿಮ್ಮ ಹೃದಯದ ಮಾತನ್ನು, ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಕರುಣೆಯುಳ್ಳ ವ್ಯಕ್ತಿಯನ್ನು ನೀಡ್ತಾನೆ. ಚಿಂತಿಸಬೇಡಿ. ಕೋಪ ಎನ್ನುವುದು ಬೆಂಕಿಯ ಕೆಂಡದಂತೆ. ಆ ಕೆಂಡವನ್ನು ಬೇರೆಯವರ ಮೇಲೆ ಎಸೆಯಲು ಹೋದರೆ ಅವರನ್ನು ಸುಡುವ ಮೊದಲು ನಿನ್ನ ಕೈಯನ್ನೇ ಸುಡುತ್ತದೆ. ನಿಮ್ಮ ಸುತ್ತಲೂ ಇರುವ ಜನರು ನೀವು ಒಳ್ಳೆಯವರಾಗಿದ್ರು ಕೂಡ ನಿಮ್ಮ ಬಗ್ಗೆ ಮಾತನಾಡ್ತಾರೆ. ಅಕಸ್ಮಾತ್ ನೀವು ತಿಳಿಯದೆ ತಪ್ಪು ಮಾಡಿದ್ರು ನಿಮ್ಮ ಬಗ್ಗೆ ಮಾತನಾಡ್ತಾರೆ. ಅವರೇನಾದ್ರೂ ನಿಮ್ಮ ಕಷ್ಟ ಕಾಲದಲ್ಲಿ ನಿಲ್ತಾರಾ ಅಥವಾ ನಿಮಗೆ ಸಹಾಯ ಮಾಡ್ತಾರಾ? ಇಲ್ಲ ತಾನೇ. ಹಾಗಾದ್ರೆ ಅವರ ಮಾತುಗಳನ್ನೇಕೆ ಕೇಳುತ್ತೀರಿ? ನಿಮ್ಮ ಜೀವನ ನಿಮ್ಮ ಇಷ್ಟ. ನನಗೆ ಈಗಲೂ ಕೂಡ ಒಂದು ಪ್ರಶ್ನೆ ಮನಸ್ಸಲ್ಲಿ ಕಾಡ್ತಾನೆ ಇದೆ. ನಾವು ಒಬ್ಬರನ್ನು ಅತಿಯಾಗಿ ಪ್ರೀತಿ ಮಾಡಿದ್ರೆ ಅವರು ಪ್ರೀತಿ ತಾನೇ ಮಾಡಬೇಕು, ಮೋಸ ಯಾಕೆ ಮಾಡ್ತಾರೆ? ನಾವು ಅತಿಯಾಗಿ ಕಾಳಜಿ ತೋರಿಸಿದ್ರೆ, ನಂಬಿಕೆ ಇಟ್ರೆ ನಂಬಿಕೆ ದ್ರೋಹ ಯಾಕೆ ಬಗೀತಾರೆ? ನಿಮ್ಗೇನಾದ್ರೂ ಗೊತ್ತಾ? ಒಬ್ರಿಗೆ ಪಾಪ ಮಾಡಿ ಎಷ್ಟು ದಿನ ನೀನು ಪುಣ್ಯವಂತನಂತೆ ಬದುಕ್ತೀಯಾ? ಒಬ್ರಿಗೆ ನೋವು ನೀಡಿ ನೀನು ಎಷ್ಟು ದಿನ ಸುಖವಾಗಿರ್ತೀಯಾ? ಒಬ್ಬರ ಕಣ್ಣಲ್ಲಿ ನೀರು ತರಿಸಿ ನೀನು ಎಷ್ಟು ದಿನ ನಗ್ತಾ ಇರ್ತೀಯಾ? ಇವತ್ತು ನಾಳೆ ಒಂದು ವರ್ಷ ಪಾಪದ ಕೊಡ ತುಂಬಿದ ಮೇಲೆ ನಿನಗೆ ಶಿಕ್ಷೆ ಖಂಡಿತ. ಒಳ್ಳೆಯವರಿಗೆ, ಮುಗ್ಧರಿಗೆ, ಅಮಾಯಕರಿಗೆ ಏನು ತಿಳಿಯುವುದಿಲ್ಲ. ಎಷ್ಟು ಬೇಕಾದರೂ ಮೋಸ ಮಾಡಬಹುದು ಎಂದು ತಿಳಿಯಬೇಡ. ಮನಸ್ಸು ಮಾಡಿದ್ರೆ ಅವರಿಗೆ ಮೋಸ ಮಾಡಲು ನಿಮಿಷ ಸಾಕು. ಅವರು ಆ ರೀತಿ ಮಾಡೋದಿಲ್ಲ, ಏಕೆಂದ್ರೆ ಒಬ್ಬರನ್ನು ನೋಯಿಸಲು ಅವರಿಗೆ ಇಷ್ಟನೇ ಇಲ್ಲ. ಈ ಕಾಲದಲ್ಲಿ ಯಾರು ಸುಳ್ಳು ಹೇಳ್ತಾರೋ, ಒಬ್ರಿಗೆ ಮೋಸ ಮಾಡ್ತಾರೋ, ಅನ್ಯಾಯ ಮಾಡ್ತಾರೋ, ದ್ರೋಹ ಬಗಿತಾರೋ, ನಾಟಕವಾಡ್ತಾರೋ, ಬಣ್ಣ ಬಣ್ಣದ ಮಾತುಗಳನ್ನಾಡ್ತಾರೋ ಅವರಿಗೆ ತುಂಬಾ ಬೆಲೆ ಇರೋದು. ಅಂಥವರನ್ನೇ ಜನ ತುಂಬಾ ನಂಬೋದು. ಒಳ್ಳೆಯವರಿಗಂತೂ ಈ ಕಾಲದಲ್ಲಿ ಕಾಲಾನೇ ಇಲ್ಲ. ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡದೇ ಇರುವವರ ಜೊತೆ, ಕಷ್ಟಗಳಿಗೆ ಸ್ಪಂದಿಸದೇ ಇರುವವರ ಜೊತೆ, ಕಲ್ಲು ಹೃದಯದ ಬಳಿ ನಿಮ್ಮ ದುಃಖ, ಕಷ್ಟಗಳನ್ನು, ನೋವುಗಳನ್ನು ಎಂದಿಗೂ ಹೇಳಿಕೊಳ್ಳಬೇಡಿ. ಕೆಲವೊಬ್ರು ಹೇಗೆ ಅಂದ್ರೆ, ನಮ್ಮ ಅವಶ್ಯಕತೆ ಏನಾದ್ರೂ ಬೇಕಾದ್ರೆ ಬೆಣ್ಣೆ ಕರಗುವಂತೆ ಮಾತನಾಡ್ತಾರೆ. ಅದೇ ಅವರ ಅವಶ್ಯಕತೆ ಮುಗಿದ ಮೇಲೆ ಹಾಗಲಕಾಯಿ ತರ ಕಹಿಯಾಗಿ ಮಾತನಾಡ್ತಾರೆ. ಯಾರು ನಿಮ್ಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾರೋ ಅವರನ್ನು ಎಂದಿಗೂ ಕಡೆಗಾಣಿಸಬೇಡಿ, ದ್ರೋಹ ಬಗೆಯಬೇಡಿ. ಅವರು ಆ ಸಮಯದಲ್ಲಿ ನಿಮ್ಗೆ ಸಹಾಯ ಮಾಡಿರಲಿಲ್ಲವೆಂದ್ರೆ ನಿಮ್ಮ ಪರಿಸ್ಥಿತಿ ಹೇಗಿರುತ್ತಿತ್ತು ಎಂದು ಒಮ್ಮೆ ಯೋಚನೆ ಮಾಡಿ. ಪ್ರಪಂಚದಲ್ಲಿ ದುರಾಸೆ, ಅನ್ಯಾಯ, ಅಕ್ರಮ, ಅಧರ್ಮಗಳು ಹೆಚ್ಚಾದಂತೆಲ್ಲ ಪ್ರಕೃತಿ ತನ್ನ ಸುನಾಮಿ, ಭೂಕಂಪದಂತಹ ರೌದ್ರ ನರ್ತನವನ್ನು ಪ್ರದರ್ಶಿಸಿ ಜನರಿಗೆ ಯಾವುದು ಶಾಶ್ವತವಲ್ಲ ಎನ್ನುವುದನ್ನು ತಿಳಿಸುತ್ತದೆ. ಸ್ವಾರ್ಥಿ ಅಂತೂ ನಾನು ಅಲ್ವೇ ಅಲ್ಲ. ಒಬ್ರಿಗೆ ಮೋಸ ಮಾಡೋ ಅಗತ್ಯನೂ ನನಗಿಲ್ಲ. ಒಬ್ಬರ ಜೀವನದಲ್ಲಿ ಆಟ ಆಡೋಕೆ ನಾನು ಹೃದಯ ಇಲ್ದವನಲ್ಲ. ನನಗೆ ನಾಟಕ ಮಾಡೋಕ್ಕಂತೂ ಬರೋದೇ ಇಲ್ಲ. ಒಬ್ಬರ ಕಣ್ಣಲ್ಲಿ ಕಣ್ಣೀರು ಹಾಕಿಸಿ ಕೆಟ್ಟವನಂತೂ ನಾನಾಗಲ್ಲ. ಒಬ್ಬರ ಸಹವಾಸಕ್ಕೂ ನಾನು ಹೋಗಲ್ಲ. ನನ್ನ ತಂಟಿಗೆ ಬಂದ್ರೆ ನಾನು ಬಿಡೋದೇ ಇಲ್ಲ.
ನೀನು ಸತ್ಯವನ್ನೇ ಹೇಳಿ ನೋಡು, ನಿನ್ನನ್ನು ಯಾರೂ ನಂಬೋದೇ ಇಲ್ಲ, ಬದಲಿಗೆ ನಿನ್ನನ್ನೇ ಅನುಮಾನಿಸ್ತಾರೆ. ಅದೇ ನೀನು ಸುಳ್ಳು ಹೇಳಿ ನೋಡು, ನಿನ್ನನ್ನು ಸಂಶಯವಿಲ್ಲದಂತೆ ನಂಬ್ತಾರೆ. ಆಕಾಶದಷ್ಟು ಪ್ರೀತಿ ಮಾಡಿದರೆ ಸಮುದ್ರದಷ್ಟು ಮೋಸ ಮಾಡಿದೆ. ಅಲೆಗಳು ಬಂದಂತೆ ಹೃದಯಕ್ಕೆ ಆಗಮನ ಮಾಡಿ ಮರಳಿ ಮರೆಯಲಾಗದ ನೆನಪುಗಳನ್ನು ನೀಡಿ ಎಲ್ಲಿ ಅದೃಶ್ಯವಾದೆ. ನೀನಿಲ್ಲದ ಜೀವನ ಕಗ್ಗತ್ತಲೆಯ ಆಕಾಶದಂತಾಗಿದೆ. ನಂಬಿಕೆಯೊಂದು ಉರಿಯುತ್ತಿರುವ ಸೌದೆಯ ಬೆಂಕಿ ಇದ್ದಂತೆ. ಒಮ್ಮೆ ಸೌದೆ ಉರಿದು ಬೂದಿಯಾದ ಮೇಲೆ ಸೌದೆಯನ್ನು ಮತ್ತೆ ಪಡೆಯಲು ಸಾಧ್ಯವಿಲ್ಲ. ಅದೇ ರೀತಿ ನಂಬಿಕೆ ಒಂದು ಸಲ ಕಳೆದುಕೊಂಡ ಮೇಲೆ ಮತ್ತೆ ಪಡೆಯಲು ಸಾಧ್ಯವೇ ಇಲ್ಲ. ನೀನು ಬೇರೆಯವರಿಂದ ತುಂಬಾ ಕಷ್ಟ ನೋವುಗಳನ್ನು ಅನುಭವಿಸಿರಬಹುದು, ಮೋಸ ಹೋಗಿರಬಹುದು, ನಂಬಿಕೆ ದ್ರೋಹ ಆಗಿರಬಹುದು, ಅನ್ಯಾಯ ಆಗಿರಬಹುದು, ಅವಮಾನ ಆಗಿರಬಹುದು. ಈ ರೀತಿ ತುಂಬಾ ಸಂಕಷ್ಟಗಳನ್ನು ನೀನು ಎದುರಿಸಿರಬಹುದು. ಆದರೆ ನೀನು ಎಂದಿಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗುತ್ತಿರು. ದ್ವೇಷವನ್ನು ತೀರಿಸಿಕೊಳ್ಳಲು ಹೋಗಬೇಡ. ನಿನ್ನ ಕಣ್ಣಲ್ಲಿ ನೀರು ಹಾಕಿಸಿದವರು ಒಂದಲ್ಲ ಒಂದು ದಿನ ನಾಶವನ್ನು ನೀನು ನಿನ್ನ ಕಣ್ಣಾರೆ ನೋಡುತ್ತೀಯ. ಮನುಷ್ಯ ಕ್ಷಣಕಾಲ ಸುಟ್ಟು ಬೂದಿಯಾಗಲು ಜೀವನ ಪೂರ್ತಿ ಇತರರನ್ನು ನೋಡಿ ಉರಿದುಕೊಳ್ಳುತ್ತಾನೆ. ಅವನಿಗೆ ತಿಳಿಯದು, ಇತರರನ್ನು ನೋಡಿ ಉರಿದುಕೊಳ್ಳುವಾಗ ತಾನು ಒಂದು ದಿನ ಅದೇ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗುತ್ತೇನೆಂದು. ಒಂದು ವೇಳೆ ಸಾಧ್ಯವಾದರೆ ಎಲ್ಲರ ಮುಖದಲ್ಲೂ ನಗುವನ್ನು ತರಿಸು, ಆದರೆ ಯಾರ ಕಣ್ಣಲ್ಲೂ ನೀರು ತರಿಸಬೇಡ. ಸೀಸದ ಕಡ್ಡಿ ತಪ್ಪು ಬರೆಯುತ್ತದೆ ಎಂದು ನಾವು ಎಂದಿಗೂ ಸೀಸದ ಕಡ್ಡಿಯನ್ನು ಬಿಸಾಡುವುದಿಲ್ಲ. ಬದಲಿಗೆ ರಬ್ಬರ್ ತೆಗೆದುಕೊಂಡು ಅಳಿಸಿ ಮತ್ತೆ ತಪ್ಪಾಗಿ ಬರೆದದ್ದನ್ನು ಸರಿ ಮಾಡುತ್ತೇವೆ. ಸ್ವಾರ್ಥ, ಅಸೂಹೆ, ಹೊಟ್ಟೆಕಿಚ್ಚು ಇವೆಲ್ಲವೂ ಉರಿಯುತ್ತಿರುವ ಬೆಂಕಿ ಇದ್ದ ಹಾಗೆ. ನಾವು ನಮ್ಮಲ್ಲಿ ಬೆಂಕಿಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋದಂತೆಲ್ಲ ಅದು ನಮ್ಮನ್ನೇ ಸುಟ್ಟು ಭಸ್ಮ ಮಾಡುತ್ತದೆ. ನಿಮ್ಮ ಆಪ್ತ ಸ್ನೇಹಿತರಾದರೂ ಸರಿ, ನಿಮ್ಮ ನೋವುಗಳನ್ನು, ನಿಮ್ಮ ಕಷ್ಟಗಳನ್ನು, ರಹಸ್ಯಗಳನ್ನು ಯಾರ ಬಳಿಯೂ ಹಂಚಿಕೊಳ್ಳಬೇಡಿ. ಮುಂದೊಂದು ದಿನ ಅವರು ನಿಮ್ಮ ಮಾಹಿತಿಯನ್ನು ಕಲೆ ಹಾಕಿ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡಿ ನಿಮ್ಮ ಕಥೆಯನ್ನು ಎಲ್ಲರ ಬಳಿ ಹಂಚಿಕೊಂಡು ನಿಮ್ಮ ದುಃಖಕ್ಕೆ ನಾಂದಿ ಹಾಡನ್ನು ಆಡುತ್ತಾರೆ. ಎಚ್ಚರವಿರಲಿ. ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ನೆಮ್ಮದಿಯಿಂದ ಬದುಕುವವರನ್ನು ಅವರ ಪಾಡಿಗೆ ಇರಲು ಸಹಿಸದ ಕೆಲವರು ಅವರ ಮೇಲೆ ಅಪಪ್ರಚಾರ, ಆರೋಪ, ನಿಂದನೆ ಮಾಡಿ ಅವರನ್ನು ಸಮಾಜದ ದೃಷ್ಟಿಯಲ್ಲಿ ಕೆಟ್ಟವರನ್ನಾಗಿಸಬಹುದು. ಆದರೆ ದೇವರು ಅವರವರ ಕರ್ಮಫಲಗಳನ್ನು ಸರಿಯಾಗಿಯೇ ನೀಡುತ್ತಾನೆ. ನಿಮ್ಮ ಮನಸ್ಸಿನಲ್ಲಿ ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ ಅಂದಮೇಲೆ ನಮಗೂ ಕೆಟ್ಟದ್ದಾಗುತ್ತೆ ಅಂದ್ಕೊಳ್ಳೋ ತಪ್ಪು. ಬದುಕಿನಲ್ಲಿ ನಂಬಿಕೆ ಇಟ್ಟು ಮುಂದಕ್ಕೆ ಸಾಗು. ಬಯಸಿದ್ದೆಲ್ಲ ಸಿಗಲ್ಲ ನಿಜ, ಆದ್ರೆ ಮುಂದೊಂದು ದಿನ ನಾವು ಬಯಸಿದ್ದಕ್ಕಿಂತ ಉತ್ತಮವಾದದ್ದು ಸಿಗಬಹುದು. ಸಂಬಂಧಗಳು ಚೆನ್ನಾಗಿದ್ರು ನಾವು ಮಾಡಿದ್ದು ಮಾತನಾಡಿದ್ದು ತಪ್ಪಾಗಿದ್ರು ಸರಿಯಾಗಿಯೇ ಕಾಣುತ್ತೆ. ಅದೇ ಆ ಸಂಬಂಧ ಹಳಸಿ ಹೋದಾಗ ನಾವು ಮಾಡ್ತಾ ಇರೋದು ಮಾತನಾಡ್ತಾ ಇರೋದು ಸರಿಯಾಗಿದ್ರು ಕೂಡ ತಪ್ಪಾಗಿಯೇ ಕಾಣುತ್ತೆ. ಈ ಜೀವನವೇ ಹೀಗೆ, ಅವರವರು ಹೇಗ್ ಬೇಕೋ ಹಾಗೆ ಅಲ್ವಾ? ಯಾರೋ ಒಬ್ರು ಮಾತು ಬಿಟ್ರು ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಯಾಕಂದ್ರೆ ನೀನು ಮಾತನಾಡಿದ್ರೆ ಸಾಕು ಅನ್ನೋ ಇನ್ನೊಂದು ಜೀವ ಕಾಯ್ತಾ ಇರುತ್ತೆ. ಅವರ ಬಗ್ಗೆ ಗಮನ ಕೊಡಿ. ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಅಗ್ರಸ್ಥಾನ, ಎಷ್ಟು ದೂರ ಇರ್ತೀವೋ ಅಷ್ಟು ಗೌರವ, ಎಷ್ಟು ಕಡಿಮೆ ಆಸೆ ಪಡ್ತೀವೋ ಅಷ್ಟು ಪ್ರಶಾಂತತೆ, ಎಷ್ಟು ಕಡಿಮೆ ಮಾತನಾಡ್ತೀವೋ ಅಷ್ಟು ಬೆಲೆ. ತಿಳುವಳಿಕೆ ಇಲ್ಲದವರನ್ನು ಒಪ್ಪಿಸುವುದು ಸುಲಭ, ಹೆಚ್ಚು ತಿಳಿದವರನ್ನು ಒಪ್ಪಿಸುವುದು ಇನ್ನೂ ಸುಲಭ. ಆದರೆ ಸ್ವಲ್ಪ ತಿಳಿದುಕೊಂಡು ಅಹಂಕಾರ ಪಡುವ ಮನುಷ್ಯನನ್ನು ದೇವರಿಂದ ಕೂಡ ಒಪ್ಪಿಸಲು ಸಾಧ್ಯವಿಲ್ಲ.
ಮಾತಲ್ಲೇ ಮನೆ ಕಟ್ಟುವವರ ಬಳಿ ಕಿವುಡನಾಗಿರು, ಬೆಲೆ ಕೊಡದವರ ಬಳಿ ಮೂಕನಾಗಿರು, ಮಮತೆ ಕರುಣೆ ಇಲ್ಲದವರ ಬಳಿ ಅನಾಥನಂತಿರು, ಸೊಕ್ಕಿನಂದಿರುವವರ ಬಳಿ ಒಂಟಿಯಾಗಿರು, ಪ್ರೀತಿಯಿಂದ ಇರುವವರ ಬಳಿ ಜೊತೆಯಾಗಿರು, ಕಷ್ಟಕ್ಕಾಗುವವರ ಬಳಿ ಎಂದಿಗೂ ಋಣಿಯಾಗಿರು. 4 ದಿನ ದೂರ ಹೋಗಿ ನೋಡಿ, ಜನರು ನಿಮ್ಮನ್ನು ಮರ್ತೇ ಬಿಡ್ತಾರೆ. ಜೀವನವಿಡೀ ಮನುಷ್ಯ ತಾನು ಎಲ್ಲರಿಗೂ ಬೇಕಾದವನು ಅನ್ನೋ ಭ್ರಮೆಯಲ್ಲಿಯೇ ಇರ್ತಾನೆ. ಆದ್ರೆ ನಿಜ ಏನಂದ್ರೆ ಜನರಿಗೆ ನೀವು ಇದ್ರೂ ಇಲ್ಲದಿದ್ರೂ ಏನು ವ್ಯತ್ಯಾಸ ಆಗೋದಿಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ ಅಷ್ಟೇ. ಅದಕ್ಕಾಗಿ ನೀವು ನಿಮಗೋಸ್ಕರ ಬದುಕಿ. ಅತಿ ದೊಡ್ಡ ಸಂಪತ್ತು ಎಂದರೆ ಜ್ಞಾನ, ಬಲವಾದ ಆಯುಧವೆಂದರೆ ತಾಳ್ಮೆ, ಉತ್ತಮ ರಕ್ಷಣೆ ಎಂದರೆ ಸತ್ಯ, ಅತ್ಯಂತ ಒಳ್ಳೆಯ ಔಷಧಿ ಎಂದರೆ ನಗು. ಆಶ್ಚರ್ಯವೇನೆಂದರೆ ಇವೆಲ್ಲವೂ ಪ್ರಪಂಚದಲ್ಲಿ ದುಡ್ಡಿಲ್ಲದೆ ಸುಲಭವಾಗಿ ಸಿಗುವಂತಹವುಗಳು. ಇಲ್ಲಿ ಯಾವುದು ಅತಿಯಾಗಬಾರ್ದು, ಹಾಗೆ ಯಾವುದು ಮಿತಿಯಾಗಬಾರ್ದು. ಯಾರ ಜೊತೆ ಎಷ್ಟಿರ್ಬೇಕೋ ಅಷ್ಟೇ ಇರಿ, ಯಾರಿಗೆ ಎಷ್ಟು ಗೌರವ ಕೊಡ್ಬೇಕೋ ಅಷ್ಟೇ ಗೌರವ ಕೊಡಿ. ಅತಿಯಾದ್ರೆ ಮನಸ್ಸಿನ ನೆಮ್ಮದಿ ಹಾಳಾಗುತ್ತೆ, ಮಿತಿ ಮೀರಿದ್ರೆ ಜೀವನನೇ ಹಾಳಾಗುತ್ತೆ. ಕೆಲವೊಂದು ಸಲ ನಮ್ಮ ತಪ್ಪು ಇಲ್ಲದಿದ್ರೂ ರಾಜಿಯಾಗಿ ಬಿಡ್ತೇವೆ. ಹಾಗಂತ ಅದು ನಮ್ಮ ಬಲಹೀನತೆ ಅಲ್ಲ, ನಮ್ಮ ಅಹಂಕಾರ ಬಿಟ್ಟು ನಮ್ಮ ನಡುವಿನ ಸಂಬಂಧಕ್ಕೆ ನೀಡುವ ಅತ್ಯುತ್ತಮವಾದ ಬೆಲೆ. ಅಳು ಬಂದಾಗ ಒಬ್ರೇ ಅಳಬೇಕು, ನಗು ಬಂದಾಗ 4 ಜನರ ಮಧ್ಯೆ ನಗ್ಬೇಕು. ಎಲ್ಲರ ಮುಂದೆ ಅತ್ರೆ ನಾಟಕ ಅಂತಾರೆ, ಒಬ್ರೇ ನಕ್ರೆ ಹುಚ್ಚ ಅಂತಾರೆ. ಜೀವನನೇ ಒಂದು ವಿಚಿತ್ರ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲಿಯೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತೆ. ಹುಡುಕುತ್ತಾ ಹೋದ ಧರ್ಮರಾಯನಿಗೆ ಕೆಟ್ಟವರು ಸಿಗಲಿಲ್ಲ. ಎಷ್ಟು ಹುಡುಕಿದರೂ ದುರ್ಯೋಧನನಿಗೆ ಒಳ್ಳೆಯವರ ದರ್ಶನವಾಗಲಿಲ್ಲ. ನೋಡುವ ದೃಷ್ಟಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ.